ಗುಡ್ ಮಾರ್ನಿಂಗ್ ಎಲ್ಲರಿಗೂ. Ambika Santosh kutumbaದಾಗ ಎಲ್ಲರಿಗೂ welcome. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡಿ. ಡೆಲ್ಲಿದಾಗ ಚಳಿ ಸ್ಟಾರ್ಟ್ ಆಗ್ಯದ. ಎಷ್ಟು ತಣ್ಣಗೆ ಅಂದ್ರೆ ತಣ್ಣಗೆ ಹೊಡ್ಲಿಕತ್ತದ್ರಿ. ಎರಡು ಮೂರು ತಿಂಗಳು ಬರೀ ಚಳಿ ಚಳಿನೇ ಅನ್ನೋದು ನೋಡ್ರಿ. ಬರೀ ಇಲ್ಲಿ ನೋಡ್ರಿ, ಎಷ್ಟು ಚಂದ ಕಬೂತರ್ ಹಾರಾಡಕತ್ತದ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ ಈಗ, ಹೌದಿಲ್ಲ? ಈಗ ಬ್ಯಾಂಕಿನವ್ರ ಅಂಟಿನೂ ಇಡ್ಲಿ ಮಾಡ್ಯಾರ. ಈಗ ಅವ್ರು ನನಗೆ ಇಡ್ಲಿ ಕೊಟ್ಟಾರ ನೋಡ್ರಿ. ಈಗ ಇಡ್ಲಿ ಸಾಂಬಾರು ಅವ್ರ ಮನೆಗೂ ಬಾಡದ್ದಾರ, ಅವ್ರು ಮಾಡ್ಕೊಟ್ಟಾರ ನೋಡ್ರಿ. ಈಗ ಏನು ಮಾಡ್ತೀನಿ, ಚಿಕ್ಕು ಮಿಕ್ಕು ಇದೇ ಪ್ಯಾಕ್ ಮಾಡಿಕೊಡು ಮಮ್ಮಿ ಎಲ್ಲ ಥರ, ಮತ್ತೇನು ಬೇಕಾಗಿಲ್ಲ ಎಲ್ಲ ಥರ ಇದೇ ಮಾಡಿಕೊಟ್ಬಿಡಿ, ಇದೇ ಪ್ಯಾಕ್ ಮಾಡ್ಕೊಡ್ತೀನಿ ನೋಡ್ರಿ ಅವ್ರಿಗೆ.
Hi friends, good morning. ನಾ ಸ್ಕೂಲ್ ಹೋಗ್ಲತ್ತೇವ್.
ಎಲ್ಲಿಗೆ ಹೋಲತ್ತೀರಿ?
ಸ್ಕೂಲ್.
ಹ್ಞೂ, ಏನು ಆಟಿಟ್ಯೂಡ್ ಅಂತಿ ಸ್ಕೂಲಿಗೆ ಹೋಲತ್ತೀವಿ ಒಂದು ಕೇಸಿನ. ದೇವರಾಜ್ ಅವ್ರ ಪಪ್ಪ ಹೋಲಕತ್ತಾರ ರೀ. ದೇವರಾಜ್ ಅವ್ರ ಪಪ್ಪ ಬೈಕ್ ಮ್ಯಾಗ ಬಿಟ್ಟು ಬರ್ತೀನಿ ಎಲ್ಲ ಥರ. ಈಗ ಮೂರು ಮಂದಿ ಕಲ್ತು ಹೊಟ್ರ ಸ್ಕೂಲ್ನಾಗ ಅಂದ್ರೆ ನೀರಿನ ಬಾಟಲ್ ಬಿಟ್ಟು ಬಂದಿದ್ದಿ, ತೊಗೊಂಡು ಬಾ ನೋಡಿ. ಏನು ಹೇಳತ್ತೀನಿ? ಹಾಂ, ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬರ್ರಮ್ಮ. ನಡ್ರಿ ನಡ್ರಿ, ಹೋಗಕತ್ತೀನಿ, ನಡ್ರಿ ನಡ್ರಿ. ಈಗ ನೋಡಿ ಚಿಕ್ಕು ಮಿಕ್ಕು ಇಬ್ರು ಸ್ಕೂಲಿಗೆ ಹೋಗ್ಬಿಟ್ರು. ಈಗ ಮನೆ ನೋಡ್ರಿ, ಮನೆ ಹಾಲತ್ ನೋಡ್ರಿ, ಎಲ್ಲ ಹಂಗಾಗ್ಯದ. ಇವೆಲ್ಲ ಈಗ ಬಡ ಬಡ ತೆಗಿತೀನಿ, ಎಲ್ಲ ಮಾಡ್ತೀನಿ. ನೀವೆಲ್ಲರೂ ಏನು ಮಾಡಕತ್ತೀರಿ ಏನಿಲ್ಲ ನನಗೆ ಎಲ್ಲರೂ ಹೇಳ್ರಿ, ನನಗೆ ಭಾಳ ಖುಷಿ ಆಗ್ತದ. ನೀವೆಲ್ಲರೂ ಇಷ್ಟೊಂದು ಪ್ರೀತಿ ಅಭಿಮಾನ ಸಪೋರ್ಟ್ ನಮಗೆ ತೋರಿಸ್ಲತ್ತೀರಿ ನಮ್ದೆಲ್ಲ ವಿಡಿಯೋಕ್ಕೆ. ಈ ಪೂರಾ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ಯಾಕಂದ್ರೆ ನಂದು ಇಂಟ್ರೆಸ್ಟ್ ಬರೋಂಥ ವಿಡಿಯೋಸ್ಗಳು ಏನಂದ್ರೆ ಮಧ್ಯಾಹ್ನ ನಿಂತೆ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ಮಾರ್ನಿಂಗ್ ಅಂತೂ ಅದೇ ಕೆಲಸ, ಅದೇ ಬ ಅಡ್ಗೆ ಅದೇ ಅದೇ ಆಗಿರ್ತದೆ. ಏನಾರ ಇಂಟ್ರೆಸ್ಟಿಂಗ್ ಏನಾರ ತೋರಿಸ್ಬೇಕಂದ್ರೆ, ಏನಾರ ಮೆಸೇಜ್ ಕೊಡ್ಬೇಕಂದ್ರೆ ಅದು ಮಧ್ಯಾಹ್ನ ನಿಂತೆ ಬರ್ತಾ, ಅರ್ಧ ಬ್ಲಾಗ್ ನಿಂತೆ ಸ್ಟಾರ್ಟ್ ಆಗ್ತದೆ ರೀ. ಸೊ ಪ್ಲೀಸ್ ಕಂಟಿನ್ಯೂ ಆಗಿ ನಂದೆಲ್ಲ ವಾಚ್ ಮಾಡಿರಿ, ನಂದೆಲ್ಲ ವಿಡಿಯೋಗಳು ನೋಡಿರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ನನಗೆ ಎಲ್ಲರೂ ತೋರಿಸ್ಕೊತೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಂತೋಷ್ ಅಂತೂ ಇವತ್ತು ಜಲ್ದಿ ಹೋಗ್ಬಿಟ್ಟಾರಿ ಆಫೀಸ್ಗೆ, ಯಾಕಂದ್ರೆ ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಅದ ಅಲ್ರಿ, ಅದಕ್ಕೋಸ್ಕರ ಸುಟ್ಟಿ ಕೊಡ್ತಾರೋ ಕೊಡಲ್ಲ, ಆಫೀಸ್ನಾಗ ಏನು ಮಾಡ್ತಾರೋ ಏನಿಲ್ಲ, ಅವ್ರ ಸರ್ ಜೊತೆ ಮಾತಾಡ್ಬೇಕು, ಜಲ್ದಿ ಹೋಗ್ತೀನಿ ಅಂತ. ಸಂತೋಷ್ ಅಂತೂ ಇವತ್ತು ಏಳುವರೆಗೆ ಹೋಗ್ಬಿಟ್ಟಾರ. ಅವ್ರ ದೋಸ್ತಂದೇನೋ ಬರ್ತಡೇ ಅಂತ ಆಫೀಸಲ್ಲಿ ಲಂಚನ, ಅಲ್ಲೇ ಊಟ ಆತದ. ಅಂಬಿಕಾ ಮಧ್ಯಾಹ್ನಕ್ಕೆ ಇರ್ಲಿ ಬಿಡು ಮಾಡಬೇಡ ನೀ ಅಂದ ನಾ ಯಾಕಲ್ ತೊಗೊಂಡ. ಚಿಕ್ಕು ಮಿಕ್ಕು ಅಂದ್ರೆ ಹಾರ್ಲಿಕ್ಸ್ ಹಾಲು ಕುಡ್ದಾರ, ಅವ್ರು ಏನೂ ತಿನ್ನಲ್ಲ. ಅದ್ರ ಬರೀ ಚಿಕ್ಕು ಇದು ಶರ್ಟ್ ಹಾಕೊಂಡಿದ್ದ, ಪ್ಯಾಂಟ್ ಹಾಕೊಂಡಿದ್ದಿಲ್ಲ ಅವನು. ಚಡ್ಡಿ ಮ್ಯಾಗ ಇದ್ದಾಗ ನಾವು ಬೌಲ್ ಮಮ್ಮಿ ನಂದು ವಿಡಿಯೋ ಮಾಡಬೇಡ ನೋಡು ಅಂದನು. ಯಾಕಲ್ ತಗೋಪ್ಪ ಅಂತಂದ ಅವ್ರದ್ದು ವಿಡಿಯೋ ಮಾಡಲಿಲ್ಲ, ಹಾಲು ಕುಡಿಯೋ ಟೈಮ್ನಾಗ ಹೋಲ್ ಬಿಡು ಅಂತ ಕೇಸಿನ. ಮತ್ತು ಬಾಜು ಮನೆ ಆಂಟಿ, ಬ್ಯಾಂಕ್ ಆಂಟಿ ಅವ್ರು ಅಂದ್ರೆ ಇಡ್ಲಿ ಕೊಟ್ಟಿದ್ರು. ಅವ್ರಂದ್ರು ನಾವು ಇಡ್ಲಿನೇ ಕಟ್ಕೊಂಡು ಹೋಗ್ತೀವಿ ಮಮ್ಮಿ, ನಮಗೇನು ಬೇಕಾಗಿಲ್ಲ ಅಂತಂದ್ರು. ನಾವು ಪಾಸ್ತಾ ಮಾಡ್ಬೇಕಂದಿದ್ದ, ಬ್ಯಾಡ ಅಂತಂದರು. ಅದು ಭೀ ನಾ ಬಿಟ್ಟೆ ಇರ್ಲಿ ಬಿಡ ಅಂತ ಕೇಸಿನ. ಈಗ ಮಧ್ಯಾಹ್ನ ಈಗ ಅವ್ರು ಬಂದಾಗ ಮತ್ತೆ ಇನ್ನ ಏನ್ರೆ ಮತ್ತೆ ಬಿಸಿದು ಮಾಡ್ಕೊಡ್ತೀನಂತ. ನಾರೇ ಮಧ್ಯಾಹ್ನ ಊಟ ಮಾಡ್ತೀನಿ, ನಾರೇ ಬೆಳಗ್ಗೆ ಏನೂ ತಿನ್ನಂಗಿಲ್ಲ. ನಾ ಒಂದಿಷ್ಟು ಗರಂ ನೀರು ಕುಡಿತೀನಿ, ಪೌಡ್ರ್ ಹಾಕೊಂಡ್ಬಿಟ್ಟು ಮುಗೀತು ನಂದು ಭೀ. ಎಲ್ಲರದು ಹಿಂಗೆ ಮಾತು ಕೆಲಸ ಅದ ನೋಡ್ರಿ. ಇದು ಮಾರ್ನಿಂಗ್ ರುಟೀನ್ ಹಿಂಗೆ ಸ್ಟಾರ್ಟ್ ಆಗ್ಯದ ನೋಡ್ರಿ, ಏಕ್ದಮ್ ಅಸ್ತವ್ಯಸ್ತ ಟೈಪ್. ಸೊ ನೋಡಮ್ರಿ ಏನಾಗ್ತದ ಏನಿಲ್ಲ. ಈ ಚಿಕ್ಕು ಮಿಕ್ಕುನು ಹೋದ್ರಿ ಸ್ಕೂಲಿಗೆ. ಈಗ ಜೋರ ಜೋರ ಪಪ್ಪ ಬೈಕ್ ಮ್ಯಾಗ ಬಿಟ್ಟು ಬರ್ತೀನಿ ಅಂತಂದ್ರು, ಅವ್ರ ಜೊತೆ ಹೋಗ್ಬಿಟ್ಟಾರ ಅವರು. ಆಯ್ತು, ಈಗ ನಾ ಅಂದ್ರೆ ಇಷ್ಟು ಹಾಸ್ಗೆ ಗೀಸ್ಗಿ ಎಲ್ಲ ತೆಗ್ದು ಮಾಡೋವೇನ, ಬಾಂಡೆ ಇನ್ನೊಂದು ಎರಡು ಅವ, ಅವು ಇಷ್ಟು ತೊಳ್ಕೊಂಡು ಮಾಡ್ಕೊಂಡು ಬಟ್ಟೆ ಅರ್ಧಂಬರ್ಧ ಒಣಗಿದ್ರು ವಾಪಸ್ ತೊಗೊಂಬಂದೆ. ನೀವೆಲ್ಲ ಅಂದಿದ್ದಾರೆ ಅಕ್ಕ ರಾತ್ರಿ ಹೊರಗೆ ಬಟ್ಟೆ ಬಿಡಬಾರ್ದತ್ತ, ಅದಕ್ಕೆ ವಾಪಸ್ ಇಷ್ಟು ತೊಗೊಂಬಂದಿನಿ. ಒಯ್ದಿಗೆ ವಾಪಸ್ ಇಷ್ಟು ಇಟ್ಟೀನಿ ನೋಡ್ರಿ. ಈಗ ಅದಕ್ಕೆ ಹೋಗಿ ಪಟ ಪಟ ಒಣಗಿಸ್ಬಿಡ್ತೀನಿ.
ಒಣಗಿಸಿ ಮಾಡಿ ಕೆಲಸ ರುಟೀನ್ ಸ್ಟಾರ್ಟ್. ನೋಡ್ರಿ, ನಾ ಇದೇ ನೀರು ಕುಡ್ಲಿಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಪೌಡ್ರ್ ಅದ ರೀ. ಏನು ಎಂಥದಂತ ಕೇಸಿ ನಾನು ನಿಮಗೆ ಹೇಳ್ತೀನಂತ. ವೇಟ್ ಲೂಸ್ ಮಾಡೋ ಸಲುವಾಗಿ ರೀ, ಫ್ಯಾಟ್ ಲೂಸ್ ಮಾಡೋ ಸಲುವಾಗಿ ಏನು ಭೀ ತಿಳ್ಕೊಬೋದ್ರಿ. ಈಗೆಲ್ಲ ಹಾಸಿಗೆದು ತಕ್ಕೊಂಡಿನಿ, ಇದು ನಾವು ಹಚ್ಕೋತೀನಪ್ಪ, ಬಕ್ಕು ಚಳಿ ಅದ. ಇದಿಷ್ಟು ಪಟ ಪಟನ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಇದು ನೀರು ಒಂಜರ ತಣ್ಣಗಾಗತ್ತನ. ನೋಡ್ರಿ, ನಾವು ಹಳ್ಳಿ ಸೈಡ್ದವರು, ನಾವು ಯಾವುದು ಊಟಕ್ಕೆ ಹಾಳು ಮಾಡಲ್ಲ, ನಿಮ್ಗಂತೂ ಎಲ್ಲ ಗೊತ್ತಿದ್ದಿದ, ಹೌದಿಲ್ಲ? ಸೊ ನೋಡ್ರಿ, ಸಜ್ಜಿ ರೊಟ್ಟಿ ದೇವರಾಜ್ ಅವ್ರ ಮಮ್ಮಿ ಕೊಟ್ಟಿದ್ರು ನಿನ್ನೆ, ಅವು ಭಾಳ ದಪ್ಪ ದಪ್ಪ ಮಾಡಿದ್ರು, ಹೌದಿಲ್ಲ? ಸೊ ಇದಕ್ಕೆ ಈಗ ಹಾಳರೆ ಮಾಡಪ್ಲಿಲ್ಲ, ಈ ತಣ್ಣಗಾಗೈದಕ್ಕೆ ಹ್ಯಾಂಗೆ ಮಾಡಬೇಕು, ಏನು ಮಾಡ್ಬೇಕು, ಇದಕ್ಕೆ ಹ್ಯಾಂಗೆ ತಿನ್ಬೇಕಪ್ಪ ಅಂತಂದ್ರೆ ಇದ್ರದ್ದು ಮಾಲ್ದಿ ಮಾಡಿಬಿಡ್ತೀನಿ ರೀ. ಊರಾಗ ನಮ್ಮ ಅತ್ತೆಯವ್ರು ಭಾರಿ ಮಸ್ತ್ ಸಜ್ಜಿ ರೊಟ್ಟಿ ಮಾಲ್ದಿ ಮಾಡ್ತಿದ್ರು. ಹೆಂಗೆ ಒಂದು ರೊಟ್ಟಿ ಐತಿ, ಅದಕ್ಕೆ ನಾನು ಮುರ್ಕೊಂಡಿನಿ. ಇದ್ರಾಗ ಸ್ವಲ್ಪ ಪುಟಾಣಿ ತೊಗೊಂಡಿನಿ, ಸ್ವಲ್ಪ ಸೋಂಪು ತೊಗೊಂಡಿನಿ, ಸ್ವಲ್ಪ ಬೆಲ್ಲ ತೊಗೊಂಡಿನಿ. ಇವಿಷ್ಟಕ್ಕೆ ಈಗ ಮಿಕ್ಸ್ ಮಾಡ್ಕೇಸಿ ಅಂದ್ರೆ ಈಗ ಮಾಲ್ದಿ ಮಾಡ್ಕೊಂಡು ತಿನ್ನಾಮ್ರಿ. ಮಸ್ತ್ ಅನ್ನೋದು ಟೇಸ್ಟಿಗೆ. ನಾ ತುಪ್ಪ ಹಾಯ್ಕೊಂಡು ತಿನ್ನಲ್ರಿ, ನಂಗೆ ತುಪ್ಪ ಇಷ್ಟ ಇಲ್ಲ, ನಾನು ಹಿಂಗೆ ತಿಂತೀನಿ. ನೋಡ್ರಿ ಎಷ್ಟು ಬೆಸ್ಟ್ ಮಾಲ್ದಿ ರೆಡಿ ಐತೆ ನೋಡ್ರಿ. ಈಗ ಉದುರು ಉದುರ ಮಾಲ್ದಿ ಎಷ್ಟು ಬೆಸ್ಟ್. ಬೆಲ್ಲನೂ ಆರೋಗ್ಯಕ್ಕೆ ಒಳ್ಳೇದ್ರಿ, ಸೋಪ್ನೂ ರೀ, ಪುಟಾಣಿ ಬಿ, ಸಜ್ಜಿ ಬಿ ಎಲ್ಲ ಈಗ ಥಂಡಿ ದಿನದಾಗ ಇವೆಲ್ಲ ಆರೋಗ್ಯಕ್ಕೆ ಭಾಳ ಒಳ್ಳೇದದ ರೀ. ಹಿಂಗೆ ಮಾಡ್ಕೊಂಡು ತಿನ್ರಿ, ನಿಮ್ಮ ಮನ್ಯಾಗ ರೊಟ್ಟಿ ಉಳ್ದಿತ್ತಂದ್ರೆ ಭಾರಿ ಅಂದ್ರೆ ಭಾರಿ ಟೇಸ್ಟಿ ಆಗ್ತದ ನೋಡ್ರಿ. ಚಂದ ಆಗ್ಯದ ಏನು ನಿಮ್ಮ ಮನ್ಯಾಗ ನೀವು ಮಾಡ್ತಿಂದಾಗ ನನಗೆ ಕಮೆಂಟ್ನ್ಯಾಗ ಹೇಳ್ರಿ. ಕ್ಯಾ ಲೇಕೆ ಆಯೋ ಯೇ ದೇವರಾಜರ ಮಮ್ಮಿ ನೋಡ್ರಿ ಏನೇನೋ ತೊಗೊಂಬಂದಾರ ಮತ್ತ. ಕ್ಯಾ ಯೇ
कड़ी बाजरो, कड़ी और बाजरा और चावल
ಕಡಿ ಕಡಿ ಬಾಜ್ರೋ ಚಾವಲ್ ನೋಡ್ರಿ, ಕಡಿ ಬಾಜ್ರೋ ಚಾವಲ್ ಅಂತ ನೋಡ್ರಿ, ನನಗರೆ ಗೊತ್ತಾಗಲ್ಲಾಗ್ಯದ.
बैंगन की सब्जी है
ನಾವ್ ಹೆಂಗ್ ಇದು ಮಾಡ್ತೀವಲ್ರಿ, ಅದು ಏನೋ ಅಂತಾರ ನೋಡ್ರಿ ನಮ್ಮ ಕಡೆಗಿನ ಹುಗ್ಗಿ ಮತ್ತದು ಇದು ಮಾಡ್ತೀವಲ್ರಿ, ಅವ್ರ ಹಂಗೆ ಮಾಡ್ಯಾರ ನೋಡ್ರಿ ಇವ್ರು ಬಿ ರೀ. ये इसको बाजरो बोलते हैं।
बाजरा है, चावल, बैंगन की सब चीज, ये सब चीज इनकी।
हाँ, ये बाजरो, ये चावल, ये मिक्स वेज। अच्छा, इसको इसमें मिला के, सबको मिला के खाना है, कड़ी को इसमें मिला के खाना है. ನೋಡ್ರಿ, ಇಷ್ಟು ಮಿಕ್ಸ್ ಮಾಡ್ಬೇಕಂತ, ಅದ್ರ ಮ್ಯಾಗ ಇದು ಕಡಿ ಹಾಕೊಂಡು ತಿನ್ಬೇಕಂತ. ನಾವಂತೂ ತಿಂದಿಲ್ಲ, ಫಸ್ಟ್ ಟೈಮ್ ತಿಂತೀವಿ. हमने कभी नहीं खाया ये, पहली बार ही देखो हम आपका देख रहे हैं ऐसा कुछ. ನೋಡಮ್ರಿ ಹೆಂಗದ ರಾಜಸ್ಥಾನ್, ये ರಾಜಸ್ಥಾನ್ में ज़्यादा बनता है ना, ರಾಜಸ್ಥಾನಿ ಡಿಶ್ ಅದ ನೋಡ್ರಿ. ಹೆಂಗ ಏನಂತ ಕೇಸಿನ ತಿಂದಿ ಮಾಡಿ ಚಿಕ್ಕು ಮಿಕ್ಕು ಬರಲಿ, ಅವಾಗ ಟೇಸ್ಟ್ ಹೇಳ್ತೀವಿ ರೀ ಹೆಂಗಾಗ್ಯದತ್ತ. ಇಲ್ಲಿ ಮಾರಾಣಿ ಕೂತಾರ, ಬಟ್ ವಿಡಿಯೋದಾಗ ಬರಲ್ಲ ಆಗ್ಯಾಳ. ನೋಡಮ್ರಿ ಹೆಂಗಾಗ್ಯದ ಹೆಂಗಿಲ್ಲ ಅಂತ, ಹೌದಿಲ್ಲ? ನೋಡ್ರಿ, ದೇವರಾಜ್ ಅವ್ರ ಮಮ್ಮಿ ಬಂದಾರ ನಮ್ಮ ಮನಿಗೆ, ಏನೇನೋ ತಗೊಂಡ್ ಬಂದಾರ ಸ್ಪೆಷಲ್ ಸ್ಪೆಷಲ್ ಡಿಶ್ ಅವ್ರ ಕಡೆಯಿಂದ, ರಾಜಸ್ಥಾನಿ ಡಿಶ್ಗಳಂತ. ಅವ್ರದ್ದು ಈಗ ಟಿಫಿನ್ಗಳು ಕೊಡ್ತೇನೆ, ಯಾಕಂದ್ರೆ ಅವ್ರ ಪಪ್ಪಾಗ ಈಗ ಆಫೀಸಿಗೆ ಊಟ ಕಟ್ಟಬೇಕಲ್ರಿ ಅವರು, ಅವ್ರ ಟಿಫಿನೇ ಅವ. ಹೆಂಗ ನಾನು ಒಂದ್ ಎರಡು ಭಾಂಡೆ ಇದ್ದು ಹಂಗೆ ಕುಂತ್ ಮಾತಾಡ್ಲತ್ತಿದ್ವಿ, ಮಾತಾಡ್ಕೋತೆ ಪಟ ಪಟ ಒಂದ್ ಎರಡು ಭಾಂಡೆನೂ ತಿಕ್ಕೋದಾತದ ಅಂತ ಕೇಸಿನ ಪಟ ಪಟ ಈಗ ಭಾಂಡೆ ತಿಕ್ಬಿಡ್ತೀನಿ. ಅವ್ರ ಜೊತೆ ಹಂಗೆ ಮಾತ್ನು ಮಾಡಕತ್ತೀನಿ ನಾ. ಇದು ಅದು ಟಿಫಿನ್. ಅವ್ರ ಪಾಪ ಪೊಲೀಸರಲ್ರಿ, ಅವ್ರು ಜಾಸ್ತಿ ಮನಿಗ ಕಮ್ಮಿ ಬರ್ತಾರ, ಅವ್ರು ಜಾಸ್ತಿ ಹೊರಗೆ ಇರ್ತಾರ. ಅಣ್ಣ ಪಾಪ ಆಕಿ ಒಬ್ಬಕಿನೇ ಆಗಿರ್ತಾಳ, ಅದಕ್ಕೆ ಆಕಿ ಜಾಸ್ತಿ ನಮ್ಮ ಮನ್ಯಾಗೆ ಇರ್ತಾಳ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿವಿ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿವಿ ನಾವು ಬಿ. ಭಾಳ ಅಂದ್ರೆ ಭಾಳ ಚಂದ ಅಳ ದೇವರಾಜ್ ಅವ್ರ ಮಮ್ಮಿ. ಆಯ್ತು, ಇವಿಷ್ಟು ನಾನು ತೊಳ್ಕೊತೀನಿ, ಆಕಿಗೆ ಟಿಫಿನ್ ಕೊಟ್ಟು ಕಳಿಸ್ತೀನಿ. ಅವ್ರ ಪಪ್ಪಾಗ ಟಿಫಿನ್ ಒಯ್ತಾರಂತ, ಅವ್ರ ಪಪ್ಪ ಬರೋ ಟೈಮ್ನಾಗ ಫೋನ್ ಮಾಡ್ತೀನಿ ಅಂದಾರ ಆಕಿ.
ಈಗ ಚಿಕ್ಕು ಮಿಕ್ಕು ದೇವರಾಜ್ ಮೂರು ಮಂದಿ ಬರ್ತಾರೆ ಈಗ ಸ್ಕೂಲ್ ನಿಂತ. इतना ಏನು ಅಡ್ಗಿನೇ ಮಾಡಿಲ್ಲ. मैंने कुछ भी नहीं खाना बनाया। जब तुमने फोन करके बोला ना कि मैं लेके आ रही हूँ करके, मेरा भी रात का सांभर और चावल सब रखा था। मैं सोची थी अभी रोटी बनाऊंगी, तुमने बोला ना कि मैं लेके आ रही हूँ करके, फिर मैंने कैंसिल कर दिया। फिर मैंने कुछ भी नहीं बनाया। मैं सोची थी पास्ता या तो रोटी कुछ बना दूंगी चिक्कू मिक्कू के लिए। सुबह भी बैंक वाली आंटी ने इडली सांभर दे दिया, तो मैंने उनको वो डाल के दे दिया। आज मैंने खाना ही नहीं बनाया, उतना ಅಡಿಗೆನೇ ಮಾಡಿಲ್ಲ ನೋಡ್ರಿ ಒಟ್ಟ ಮನ್ಯಾಗ ಇವತ್ತು. ಪಾಪ ಆಂಟಿ ಅವ್ರೆ ಅವ್ರಿರು, ಯಾಕಂದ್ರೆ ನಾವ್ರಿಗೆಲ್ಲರಿಗೆ ಹಾಕೊಟ್ಟಿದ್ದ ಅವರೆಲ್ಲರೂ ನನಗೆ ಹಾಕೊಟ್ಟಾರ. ಹಂಗಂತ ಇವತ್ತು ಚಂದನ ಇದೇ ಆಗ್ಯದ ನೋಡ್ರಿ. ಈಗ ಸೀದಾ ಡೈರೆಕ್ಟ್ ಸಂಜೆಗೆ ಪಾಸ್ತಾ ಮಾಡ್ತೀನಿ ರೀ ಪಾರುಗಳಿಗೆ. ನೋಡ್ರಿ ನಂದು ಎಲ್ಲ ಕೆಲಸ ಆಯಿತು. ಎಲ್ಲ ಮಸ್ತನತ ಬಟ್ಟೆ ಗಿಟ್ಟಿ ಎಲ್ಲ ಮಡ್ಚಿಟ್ಟಿನಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಷ್ಟು ಕಸ ಗಿಸ ಗುಡಿಸ್ಕೊಂಡಿನಿ. ಇಟ್ಟು ಮನೆ ಎಲ್ಲ ಸಣ್ಣ ಸ್ವಚ್ಛ ಮಾಡ್ಕೊಂಡಿನಿ. ಇದು ಕಂಬಲ ಹಚ್ಕೊಂಡು ಕೂತಿದ್ದೆ, ಯಾಕಂದ್ರೆ ಚಳಿ ಇತ್ತು ಬಕ್ಕುಳ, ಅದಕ್ಕೋಸ್ಕರ. ಮತ್ತಂದ್ರೆ ಇಷ್ಟು ಈಗ ಭಾಂಡೆದು ತಿಕ್ಕೊಂಡಿನಿ, ಈಗ ಇಟ್ಟು ಕಿಚನ್ಯಾಗ ಎಲ್ಲ ಸಾಫ್ ಮಾಡ್ಕೊಂಡಿನಿ. ಅನ್ನ ಅದು ಹಳಸೋಗಿತ್ತು, ಅದಕ್ಕೆ ಅನ್ನ ತೆಗೆದ ಕೆಸನಾಗ ಮತ್ತೀಗ ಬೇರೆ ಅನ್ನ ಇಟ್ಟಿನಿ. ಸ್ಲೋ ಇಟ್ಬಿಟ್ಟಿದ್ದೇನೆ ಜಲ್ದಿ ಅನ್ನ ಭಾರಿ ಸ್ಲೋ ಇಟ್ಟಿದಾಗ ಆಯ್ತು. ಅನ್ನಕ್ಕೆ ಇಟ್ಟಿನಿ, ಪಲ್ಯ ಗಿಲ್ಯ ಏನೇ ಎಲ್ಲ ಅದ. ದೇವರಾಜರ ಮಮ್ಮಿನೂ ಎಲ್ಲ ಕೊಟ್ಟು ಹೋಗ್ಯಾರ. ಮಸಾಲೆ ಡಬ್ಬಿ ಬಕ್ಕು ಜರ ಹೊಲಸಾಗಿತ್ತು, ಅದಕ್ಕೆ ಇಲ್ಲಿ ಮನೆ ಕಟ್ಲತ್ತಿರಲ್ರಿ. ಹಂಗಂತ ಕೆಸಿಂದ ಇಟ್ಟು ಬಾಂಡವಾಗ ಏನು ತೊಳೆದ್ರು ಏನು ಮಾಡಿದ್ರು ಬರೀ ಮಣ್ಮಣ್ಣ ಮಣ್ಮಣ್ಣ ಗಲೀಜು ಅಲತ್ತಿತ್ತು. ತಲೆ ಖರಾಬಾಗಿ ನಾ ತಿಕ್ಕೇ ಇದ್ದಿದ್ದಿಲ್ರಿ, ಒಂದು ತಿಂಗಳಿತ್ತು. ಈಗೆಲ್ಲ ಚಂದಿಗ ತಿಕ್ಕಿ ಮಾಡಿ ಎಲ್ಲ ಇಟ್ಬಿಟ್ಟಿನಿ. ಇನ್ನು ಊರಿಗೆ ಬರೋದು ಹೆಂಗೇನ ಪ್ಲ್ಯಾನಿಂಗ್ ಹೆಂಗದನೋ ಏನೋ ಏನೋ ಗೊತ್ತಿಲ್ಲ, ಪ್ರೊಸೀಜರೇ ನಡೆದದ. ನೋಡಬೇಕು. ಸೋಮವಾರ ದಿನ ನಮ್ಮ ಊರ ದೇವ್ರ ಜಾತ್ರೆ ಅದ ರೀ, ವೀರಭದ್ರೇಶ್ವರ ಚಿಣಮಗೇರಿ ಜಾತ್ರೆ ಅದ ಹದಿನೇಳು ತಾರೀಕು. ನೀವೆಲ್ಲರೂ ತಪ್ಪದೆ ನಮ್ಮ ಮನೆಗೆ ಬರ್ರಿ, ಎಲ್ಲರಿಗೂ ಹೃದಯಪೂರ್ವಕವಾಗಿ welcome ರೀ ನಮ್ಮ ಮನೆಗೆ. ಸೊ ಚೌಡಾಪುರ ಚಿಣಮಗೇರಿ ಒಳಗೆ ಏನು ವೀರಭದ್ರೇಶ್ವರ ಗುಡಿ ಅದ ಅಲ್ರಿ, ಹದಿನೇಳು ತಾರೀಕು ಅಗ್ಗಿ ಪೂಜೆ ಅದ ನಮ್ಮ ಊರಾಗ. ಬರ್ಬೇಕಂತ ನಮ್ಮದು ಪ್ಲ್ಯಾನ್ ಅದ, ಬಟ್ ಫಿಫ್ಟಿ ಫಿಫ್ಟಿ ನಡ್ದ, ಏನೇನು ಆಗ್ತದೋ ಏನೇನಿಲ್ಲ ಗೊತ್ತಿಲ್ಲ. ಬಟ್ ಆ ಪ್ರೊಸೀಜರೇ ನಡ್ದ, ರೆಡಿ ರೀ ಆಲಕತ್ತೀವಿ, ಎಲ್ಲನೂ ಮಾಡ್ಲಕತ್ತೀವಿ. ಸ್ಯಾಟರ್ಡೇ ದಿನ ಕುಂದಿರ್ಬೇಕು, ಸಂಡೇ ದಿನ ಮಂಡೇ ಮಾರ್ನಿಂಗ್ ಇಳಿಬೇಕು ಆ ದಿನನೇ, ಇಲ್ಲಾಂದ್ರೆ ಫ್ರೈಡೇ ನೈಟ್ ಕುಂದಿರ್ಬೇಕು. ಸಾರಿ, ಹಾಂ ಸಂಡೇ ದಿನನೇ ಅದಲ್ಲ, ಸೊ ಫ್ರೈಡೇ ನೈಟ್ ನಾವು ಕುಂದಿರ್ಬೇಕಾಗ್ತದ. ನೋಡಂಬ್ರಿ ಏನೇನು ಆಗ್ತದ ಏನೇನಿಲ್ಲ ಅಂತ ಕೇಸಿನ ಏನಾಗ್ತದ ಮುಂದೆ ಹೇಳ್ಕೊತಾ ಹೋಗ್ತೀವಂತ್ರಿ. ವಿಡಿಯೋ ಮಾತ್ರ ಕಂಟಿನ್ಯೂ ಎಲ್ಲರೂ ನೋಡಿ, ಕಂಟಿನ್ಯೂ ಆಗಿ ನೋಡ್ರಿ, ಯಾರು ಸ್ಲಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಮತ್ತು ನಮ್ಗೆ ವಿಡಿಯೋಕ್ಕೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರೂ ಕಲ್ತು ನಾ ಫೋಟೋ ಸ್ನಾನ ಅದು ಮಾಡ್ತೀನಿ, ಚಿಕ್ಕು ಮಿಕ್ಕು ಬರ್ತಾರೆ, ಅವ್ರ ಜೊತೆಗೆ ಎಲ್ಲರೂ ಕಲ್ತು ಊಟ ಮಾಡ್ತೀವಿ ರೀ. ಇವು ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಇವತ್ತು ನಾನು ಮನೆ ಒಟ್ಟು ಅಡುಗೆನೇ ಮಾಡಿಲ್ಲ ನೋಡ್ರಿ. ನೋಡ್ರಿ ನಮ್ಮ ಅಣ್ಣದವ್ರು ಇಬ್ರು ಬಂದ್ರು ಸ್ಕೂಲ್ನಿಂದ.
ನಾವ್ ತಿನ್ಲಾಕತ್ತೀವಿ ಇದು ಮಾಲ್ದಿ.
ಮಾಲ್ದಿ ನಮ್ಮ ಚಿಕ್ಕು ಭಾಳ ಇಷ್ಟ ರೀ ಮಾಲ್ದಿ ಅಂದರ.
ನನಗ್ ಬಿ.
ಹ್ಞೂ ಮಿಕ್ಕುಗ್ನು ಇಷ್ಟ. ಈಗ ನೋಡ್ರಿ ನಾವು ಮೂರು ಮಂದಿ ಕಲ್ತ್ ಕೇಸಿಂದ್ರ ಅನ್ನ ಮಾಲ್ದಿ ಮತ್ತಂದ್ರ ಕಡಿ ಮತ್ತಿಂದ್ರ ಇದು ಇದಕ್ಕೇನು ಅಂತಾರ್ರಿ ಬಾಜ್ರ ಖಿಚಡಿ ಎಲ್ಲ ಮಾಡ್ಕೊಂಡು ಆರಾಮ್ಸೆ ಊಟ ಮಾಡ್ಲಕತ್ತೀವಿ. ಅವ್ರ ಪಪ್ಪನೂ ಅಲ್ಲಿ ಮಸ್ತ್ ನಾನ್ ವೆಜ್ ಉಳ್ಳಕತ್ತಾರಂತ ಫೋನ್ ಮಾಡಿದ್ರು, ಅವ್ರ ಫ್ರೆಂಡಿನ ಬರ್ಡೇ ಅದಂತ ಅಲ್ಲಿ ಆಫೀಸ್ ಕ್ಯಾಂಟೀನ್ದಾಗ ಊಟ ಮಾಡತ್ತಾರಂತ. ಈಗ ನಮ್ ನಡ್ದದ ಮೂರು ಮಂದಿ ಊಟ ಹೆಂಗದ ಹೇಳ್ರಿ ಎಲ್ಲರೂ. ಚಿಕ್ಕು ಮಿಕ್ಕು ಹೆಂಗ ಹತ್ಲತ್ತದಮ್ಮ?
ಹ್ಮ್.
ಹಂಡ.
ಕಡಿ ಟೇಸ್ಟ್ನು ಸೂಪರ್ ಅದಲ್ಲ.
ಹ್ಮ್.
ಚಿಕ್ಕು ಕಡಿನೂ ಇಷ್ಟ ಅದು ಭಾಳ. ಹೆಂಗಾಗ್ಯದಮ್ಮ ಮಿಕ್ಕು?
ನೀ ಮಾಡಿದ್ಲಾ?
ಸೂಪರ್ ಟೇಸ್ಟಿ.
ನೀ ಮಾಡಿದ್ಲಾ?
ಹಾಂ, ಇಲ್ಲ, ದೇವರಾಜರ ಮಮ್ಮಿ ಮಾಡ್ಯಾರ. ಸೂಪರ್ ಮಾಡ್ಯಾರಲ್ಲ. ಹ್ಞೂ, ಸೂಪರ್ ಬೆಟರ್.
ಬಟರ್ ಮಾಲ್ದಿ ಮಾಲ್ದೀವ್ ಮಾಲ್ದೀವ್ ಯಾರು ಮಾಡ್ಯಾರ?
ಹಾಂ ಹಾಂ, ನಾ ಮಾಡೀನಿ.
ಹಾ, ಮಾದಿ ಮಾದಿ ಎಲ್ಲಕತ್ತ.
ಯಾರು ಮಾಡ್ಯಾರ? ಅವ್ರಿಗೆ ಅವ್ರಿಗೆ ಮಾಲ್ದಿ ಮಾಡಕ್ ಬರಲ್ಲ. ಅವ್ರು ಬಾಟಿ ಚೂರ್ಮ ಅಂತ ಏನೋ ಅಂತಾರೆ ಅವ್ರು ಇದ್ರಾಗ. ನಮ್ಮ ಕಡೆಗೆ ಮಾಲ್ದಿ ಮಾಡಂಗ ಅವ್ರಿಗೆ ಬರಂಗಿಲ್ಲ. ಈಗ ಬಡ ಬಡ ನಾವೆಲ್ಲರೂ ಊಟ ಮಾಡ್ತೀವಿ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಇಬ್ರು ಮನ್ಕೊಂಡಾರ. ನಾ ಅಂದ್ರೆ ಸಂತೋಷ್ ಅವ್ರ ಫೋನ್ ಬಂತು, ಒಂದು ಜರಾನೇ ಜಂಪ್ ಹತ್ತಿದ್, ಒಂದು ಜರ ಮಕ್ಕೋಬೇಕಂದ್ರೆ ಫೋನ್ ಬಂತು. ಮತ್ತು ಎದ್ದ ಎದ್ದ ಬಳಕ ಅಂದ್ರೆ ಈಗ ಸಂತೋಷ್ ಅವ್ರು ಇದು ಬಟನ್ ಹೋಗ್ಯದ್ರಿ, ಇದ್ರದ್ದು ಶರ್ಟಿನ ಬಟನ್ ಹೋಗ್ಯದ. ನಡಿಯಪ್ಪ ಇದು ಹೊಲ್ದು ಬಿಡಾಮಿ ಅಂತ ಕೇಸರಿ ಇಷ್ಟು ಈಗ ಬಟನ್ ಗಿಟನ್ ಹೊಲಿಸಿ ಮಾಡಿ ಅವ್ರು ಎಲ್ಲ ಇಸ್ತ್ರಿ ಬಟ್ಟೆ ಎಲ್ಲ ತೆಗೆದು ಹೋಗಿ ಬಡ ಬಡ ಎಲ್ಲ ಇಸ್ತ್ರಿ ಕೊಟ್ಟು ಬರ್ತೀನಿ ರೀ. ಏನೋ ನಮ್ಮ ಟಿಕೆಟ್ ವೇಟಿಂಗ್ದಾಗೆ ನಡ್ದದಂತ, ಏನು ಊರಿಗೆ ಬರಬೇಕು ಬರಲ್ಲೋ ಏನು ಮಾಡ್ತೀವಿ, ಟೆನ್ಷನ್ ಟೆನ್ಷನ್ನೇ ನಡ್ದದ ನೋಡ್ರಿ. ಗೊತ್ತಾಗಲ್ಲಾಗ್ಯದ ಏನೇನು ಮಾಡಬೇಕು ಏನೇನು ಬಿಡ್ಬೇಕಂತ. ಇರಲಿ, ಫಸ್ಟ್ ಬಟನ್ ಹಚ್ತೀನಿ ರೀ. ಈಗ ಬಟನ್ ಹಚ್ಲಕತ್ತೀನಿ ನೋಡ್ರಿ. ಈಗ ನೋಡ ಮತ್ತು ಮುಂದಿನ ಮುಂದೆ ಹೋದಿಲ್ಲ. ನಾ ಅಂದ್ರೆ ಇಲ್ಲಿ ಗಚ್ಚಕ್ ತಗೊಳಕ್ ಬಂದಿ ನೋಡ್ರಿ. ಥಂಡಿದಾಗ ಇಲ್ಲಿ ಎಷ್ಟು ಚಂದ ಚಂದ ಐಟಮ್ಗಳು ಸಿಗ್ತಾವ ನೋಡ್ರಿ. ಈಗ ಈ ಕಡೆ ಅಳ್ಳ ಹೆಂಗ್ ಮಾರ್ತಾರ ನೋಡ್ರಿ, ಈಗ ನಮ್ಮ ಕಡೆ ಹೆಂಗ್ ಮಾರ್ತಾರ, ಈ ಕಡೆ ಹೆಂಗ್ ಅಳ ಮಾರ್ತಾರ ನೋಡ್ರಿ. ಈಗ ಶೇಂಗಾ ಗಿಂಗ ಎಲ್ಲ ಇಟ್ಟಾರ. ಇದು ತಗೊಂಡ್ ಹೋಗ್ತೀನಿ ಈಗ ಮನಿಗ್. ನಾ ತಗೊಂಡಿನಿ, ಗಚ್ಚಕ್ ತಗೊಂಡಿನಿ ನೋಡ್ರಿ. ನಾ ಅವು ಕೊನಿಗವಲ್ರಿ, ಅವು ಗಚ್ಚಕ್ ತಗೊಂಡಿನಿ ನಾ. ಈಗ ಪಟ ಪಟ ತಗೊಂಡು ಈಗ ಮನಿಗ್ ಹೋಗ್ತೀನಿ. ಆಲ್ರೆಡಿ ನಂದು ಕೈ ನೋಡ್ರಿ, ಈಗ ಕೈ ತುಂಬ ಹರ್ಲಿಕತ್ತದ ನಂದು. ಇಷ್ಟು ತಗೊಂಡಿನಿ ಇಷ್ಟಂತೆಲ್ಲ, ಅದಿಷ್ಟು ತಗೊಂಡೀಗ ನಾ ಹೋಗ್ತೀನಿ ರೀ ಮನಿಗೆ. ನೋಡ್ರಿ ಇವ್ರಿಗೆ ಟ್ಯೂಷನ್ಲೆ ಕರ್ಕೊಂಡ್ ಕೆಸರಿಗ ಮನಿಗೆ ಹೊಲತ್ತೀನಿ ನೋಡ್ರಿ. ಈಗ ಹೆಂಗ್ ಹೊಲತ್ತಾರ ನೋಡ್ರಿ. ಈಗ ಇವ್ರು ನೋಡಿ, ಅಲ್ಲ ನೋಡಿ ನಾಯಿ ಕುನಿಗಳು ನೋಡ್ರಿ, ಸಣ್ಣ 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 ನಾಯಿ ಕುನಿಗಳು. ಏ ಕಸ್ತಾವ ಚಿಕ್ಕಿ, ಹಂಗ ಮಾಡ್ಬೇಡಮ್ಮ ಚಿಕ್ಕು, ಹಂಗ ಮಾಡ್ಬಾರ್ದು ನೋಡ್ರಿ. ಸಣ್ಣ ಸಣ್ಣ ಪಿನ್ನಿಗಳು ಹೆಂಗವ ನೋಡ್ರಿ. ನೋಡ್ರಿ ಅವ್ರು ಮಾಡಕತ್ತಾರ ಹೆಂಗ್ ನೋಡ್ರಿ ಎಲ್ಲರೂ. ಮಿಕ್ಕು ಹಂಗ ಮಾಡ್ಬಾರ್ದು ಮಾ, ಹಂಗ ಮಾಡ್ಬಾರ್ದು. ಏ ಗಪ್ಪಾಗ ನೋಡ್ರಮ್ಮ, ಇವ್ರಿಗೆ ಮನಿಗ್ ಕರ್ಕೊಂಡು ಹೋಗ್ತೀನಿ, ಇವ್ರು ಬಾ ಚಾವ್ ಮಾಡತ್ತಾರ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಕಚೋಡಿ ತಂದ್ರ ನಮ್ಮ ಸಲುವಾಗಿ ಮತ್ತೆ ಏನೋ ತಂದ್ರ ನಿಮಗ್ ತೋರಿಸ್ತೀನಿ ನೋಡ್ರಿ.
ಹೌದ್ರಿ, ತೋರಿಸ್ತೀರಿ.
ಹಾ.
ತಿನ್ರೋ ನನ್ನ ಇಲ್ಲ ಪೆಲ ನೀ ಸಾಮಾನ್ ತೋರ್ಸಂದಾರ ಪೆಲ ಸಾಮಾನ್ಯ ತೋರಿಸ್ಬಿಡ್ತೀನಿ ರೀ. ನಾ ಏನೇನ್ ತಗೊಂಬಂದಿನಿ ಈಗ ಮಾರ್ಕೆಟ್ಗೆ ಹೋಗಿದಲ್ಲ. ನಮ್ ಸಾಬರ್ದ್ ಭಾಳ ಅದ, ಚಿಕ್ಕದೊಂದು ಫೇವ್ರೇಟ್ ವಸ್ತುನು ಅದ. ಅವ್ನ ರಿಯಾಕ್ಷನ್ ನೋಡಮ್ ಹೆಂಗಿರ್ತದ.
ಏನದ? ನೋಡಮ್ಮ ಏನದ.
One two three go.
ಸಿಂಗಾಡೆ, ಹೇ ಸಿಂಗಾಡೆ ಬಿ ತಂದಿರಿ ನೋಡ್ರಿ ಸಿಂಗಾಡೆ.
ಏ ಸಿಗಡಿ ಸಿಗಡಿ ಟೆಂಟಣ.
ಓ wow, oh my god, go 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 god, mind blowing.
ಏ ಒಂದ್ ಅರ್ಧ ಚಿಕ್ಕಿ ಬಿದ್ದದ, ನಾ ಹಿಡ್ಕೊಂಡ್ಬಿಡ್ತೇನೆ.
ಆ ನಂದ ಮಮ್ಮ ನಾ ನನಗೆ ಕೊಡ್ಬೇಕಲ್ಲ. ಶೇಂಗಾ ಬಿ ತಂದಿದಿ, ಎಲ್ಲ ಶೇಂಗಾ ಐಟಮೇ ಅದ ಅಲ್ಲ ಜಾಸ್ತಿ ರೀ.
ಹ್ಮ್ ಹ್ಮ್
ಇವು ಏನವ? ಏ ತೋರ್ಸ್ಬೇಡ ಮಾಮ, ತೋರ್ಸ್ಬೇಡ. ಏ ತೋರ್ಸ್ಬೇಡ ಮಾಮ, ತೋರ್ಸ್ಬೇಡ.
ಚಿಕ್ಕು ಮಿಕ್ಕು ಅಂಡರ್ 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 ಅಂತಾರಲ್ಲ. ಇರ್ರಿ ಸೈಡಿಗೆ ಇಡಾಮ್ರಿ, ಹೋದ್ ಬಿಡ್ರಿ. ನಮ್ ಸ್ಕೂಲ್ ಹಾ ತೋರ್ಸಲಾಗಿನಿ ಈಗ ಬಿಡು, ತೋರ್ಸಲಾಗಿನಿ.
ಏ ತೋರ್ಸ್ಬೇಡ್ರಿ, ಅದಕ್ಕೆ ತೋರ್ಸ್ಬೇಡ್ರಿ. ಹಾ ಹಾ ತೋರ್ಸ್ಬೇಡ. <laughs>
ಅಲ್ಲೇ ಬಾಜು ಡಿಮಾರ್ಟ್ ಇತ್ತು,
ಅಕ್ಕಿ ಬಿ ಡಿಮಾರ್ಟ್ ಹೋಗ್ಯದ ಮಮ್ಮ.
ಅಲ್ಲೇ ಹೋಗಿದ್. ಹ್ಮ್ ಶುಕ್ರ ಬಜಾರ್ದಾಗೆ. ಇಲ್ಲಿ ನೋಡು, ಫೈನಲಿ ಏನೇನ್ ತೊಗೊಂಬಂದಿನ ಅಂದ್ರ ಅಕ್ಕಿ ತಂದಿನಿ, ಬಾಸ್ಮತಿ ರೈಸ್ ತಂದಿನಿ ಬಿರಿಯಾನಿ ಮಾಡಕ, ಮತ್ತಂದ್ರ ಪಪ್ಪಿಕೆ ತೊಗೊಂಬಂದಿನಿ, ಮತ್ತಂದ್ರ ಚಿಕ್ಕು ಮಿಕ್ಕುಗೋಸ್ಕರ ಕ್ರೀಮ್ ಬಂದ್ ತೊಗೊಂಬಂದಿನಿ.
ಮೈ ಗಾಡ್,
ಅಂದ್ರೇನು ಅಂದ್ರೆ ಒಳಗ ಕ್ರೀಮ್ ಇರ್ತಾವ.
ಕ್ರೀಮ್ ಇರ್ತಾವ
ಇವು ಚಿಕ್ಕು ಮಿಕ್ಕು ಇಷ್ಟ. ಇವ್ರು ಚಾ ಕೂಡ ಭಾಳ ಇಷ್ಟಪಟ್ಟು ತಿಂತಾರ. ಅದಕ್ಕ ಸಂತೋಷಗೊಂದು, ಚಿಕ್ಕುಗೊಂದು, ಮಿಕ್ಕುಗೊಂದು, ನನಗೊಂದು ಇವು ನಾಲ್ಕು ತಗೊಂಬಂದಿನಿ. ಅಂದ್ರೇನು ಒಂದ್ ಪೀಸ್ದಾಗ ಎರಡ್ ಇರ್ತಾವ್ರಿ.
ಒಂದ್ ಪ್ಯಾಕೆಟ್.
ಹಾ, ಶೇಂಗಾ ತಗೊಂಬಂದಿನಿ. ಈಗ ಡೆಲ್ಲಿದಾಗ ಚಳಿ ಶುರು ಐತ್ರಿ, ಸೊ ಇವೆಲ್ಲ ಬೇಕೇ ಬೇಕ್ರಿ ಡೆಲ್ಲಿಯಾಗ ಮನ್ಯಾಗ. ಶೇಂಗಾ ತಂದಿನಿ, ಮತ್ತಂದ್ರ ಚಿಕ್ಕಿ ತಗೊಂಬಂದಿನಿ ನೋಡ್ರಿ ಈಗ.
ಮಮ್ಮ ನನಗೆ ತಗೊಂಡು ಬಂದಿ ಮತ್ತೆ
ಏ ಅಪ್ಪ, ಎಲ್ಲ ನಿಮ್ಗೆ ಅದಾರು, ನಾವೇನ್ ತಿಂತೇವೀಗ.
ಎಷ್ಟು ತಂದಿದ್ದು?
ಚಿಕ್ಕಿ ತಗೊಂಬಂದಿನಿ.
ನಾ ಒಬ್ಬನೇ ತಿಂತೀನಿ ಮಮ್ಮಿ.
ಮತ್ತಂದ್ರ ಇದು ನಮ್ಕಿನ, ಇದಕ್ಕ ಕಾಜು ಅಂತ ಅಂತಾರ ಈ ಕಡೆ, ನಮ್ಕಿನ್ ಕಾಜು ಅಂತ ಅದು ತಂದಿನಿ.
ನೋಡ್ರಿ,
ಹ್ಮ್ ನೋಡ್ರಿ, ಇಲ್ಲಿ ತಿಂತೇನ್ ತಗೋ.
ಅದನ್ನಂಗ ಇರ್ತೈದು ಏನೋ ಅಂತಾರಲ್ಲ,
ಅಷ್ಟು ಇದು ಶಂಕರಪಾಳೆ ಅಂತ ಟೈಪ್ ಇರ್ತದ, ಇದು ಸಾಲ್ಟಿ ಇರ್ತದ.
ಇಲ್ಲ
ಏನು ಈಗ ಇದು ಮತ್ತೆ ಇದಕ್ಕ ಗಚ್ಚಕ್ ಅಂತಾರ ಈ ಈ ಕಡೆ.
ಚ ಚ ಅಂದ ನಂಗೆ ಇರ್ತದ. ಗಚ್ಚಕ ಗಚ್ಚಕ
ನಮ್ ಕಡೆಗೆ ಏನೋ ಅಂತಾರಲ್ರಿ, ನಮ್ಗೆ ಹೇಳಕ್ ಬರಲ್ಲಾಗ್ಯದ. ಇದು ಗಚ್ಚಕ, ಈಗ ಇದು ಸಿಂಗಾಡೆ, ಇದು ಮೋಸಂಬಿ, ಮತ್ತೆ ಇದ್ರಾಗ ಬೆಳ್ಳುಳ್ಳಿ ಅದ. ಈಗ ಹ್ಮ್ ಇಷ್ಟೆಲ್ಲ ತಗೊಂಬಂದಿ ನೋಡ್ರಿ.
ಬೆಳ್ಳುಳ್ಳಿ ಬಿ.
ಇಷ್ಟೇ ತಗೊಲಕ ಅಲ್ಲಿ ತಾನ ಮಾರ್ಕೆಟ್ಗೆ ಹೋಗಿದ್ವಿ. ನಿನ್ ಕ್ಯಾಮ್ರಾ ಮ್ಯಾನ್ ನೋಡ್ರಿ, ನಮ್ ಕ್ಯಾಮ್ರಾ ಮ್ಯಾನ್ ನೋಡಿ ಫೋಕಸೇ ಮಾಡಲಾಗೆ ಅಂದ್ರೆ ಕ್ಯಾಮ್ರಾ ಮ್ಯಾನ್ ಫೋಕಸ್ ಮಾಡು.
ಓ ಸಾರಿ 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 ತಗೋ.
कैमरामैन फोकस कैमरामैन फोकस करो, मेरी मम्मी सब चाहिए।
ಇವೆಷ್ಟ ತಗೊಂಡ್ ಬಂದೀವಿ ಈಗ. ಅಂದ್ರ ಎಲ್ಲರೂ ಕಲ್ತ್ ಕೇಸಿಂದ ಈಗ ಪಟಾಪಟ್ ಕಚೋರಿ ಟೈಮ್ ಎಲ್ಲರೂ ಕಲ್ತ್ ತಿಂತೀವ್ರಿ ಈಗ. ನೋಡ್ರಿ, ಮೂರು ಮಂದಿ ಅಣ್ಣದವ್ರು ಹೆಂಗ್ ತಿಲ್ಲತ್ತಾರ, ಪಟಕ ಪಟಕ ಮಚಕ ಪಚಕ ಮಾಡ್ಕೊತೀನಿ. ಅವ್ರಿಗೆ ಪಪ್ಪಿಗೇನು ಹೋಗ್ಕೊಡ್ತೀನಿ. ಕೈಸಾ ಟೇಸ್ಟ್?
मैंने खाया नहीं।
अच्छा
ಹಾ
अच्छा
अच्छा,
ಮಿಕ್ಕು ಚಿಕ್ಕು ಹೆಂಗದಪ್ಪ ಟೇಸ್ಟ್ ಹೆಂಗದ?
ಇದು ಫಸ್ಟ್ ಟೈಮ್ ತರ್ಲಕತ್ತೀನಿ.
ಹಾ, ಇದು ಫಸ್ಟ್ ಟೈಮ್ ಅದ. ಇದು ಒಳಗ ಸತ್ತು ಬರ್ಕೆ ಕಚೋರಿ ಬೋಲನ ಉಸ್ನೆ ಕಚೋರಿ है, ಸತ್ತು ಕಿ ಕಚೋರಿ ಅಂತಿದು. कैसा है?
अच्छा ಹ್ಮ್
अच्छा है ना? ಹಾ, ಗರಂ ಗರಂ ಮಾಡ್ಲತ್ತಿರು ಚಿಕ್ಕು ಮಿಕ್ಕುಗೋಸ್ಕರ ತಗೊಂಡ್ಬಿಟ್ಟೆ. ಯಾಕಂದ್ರೆ ನನಗೆ ಬಕ್ಕುಳ್ ಲೇಟ್ ಆಗ್ಲಕತ್ತಿತ್ತು, ಟ್ಯೂಷನ್ಲೇ ಬರ್ತಾರೆ ಪಾರ್ಗಳು, ಸುಮ್ಮನೆ ಅಂದ್ರೆ ಸ್ನ್ಯಾಕ್ಸ್ ಬೇಕತ್ತ. ಒಂದು ಪಪ್ಪಿಗೆ ಕೊಯ್ದು ಕೊಡ್ತೀನಿ ಈಗ ಅವ್ರಿಗೆ. ಪಟ ಪಟ ಅದು ತಿನ್ನಲ್ಲ. ಟೇಸ್ಟ್ ಚಂದದ?
ನೋಡ್ರಿ ಮೆಣಸಿನಕಾಯಿ
ಟೇಸ್ಟ್ कैसा है? ಟೇಸ್ಟ್ कैसा है? हाँ भाई, टेस्ट कैसा है?
बहुत अच्छा है। अच्छा है,
अच्छा है ना? सुपर?
मस्त।
हाँ सुपर देखी नहीं रे, सुपर ತಿನ್ ತಿನ್.
ಮಮ್ಮ ಫುಲ್ಗೆ ಮಾಡ್ಲಕತ್ತಿದೆ.
ಹಾಮ ಹ್ಮ್ ಫುಲ್ಕೆ ಮಾಡಕತ್ತೀನಿ ನೋಡಪ್ಪ,
ಹ್ಮ್ ನೋಡ್ರಿ ಅಲ್ಲಿ ಮಮ್ಮಿ ಏನು ಮಮ್ಮಿ ಇದಕ್ಕೆ ಏನಂತ ಕನ್ನಡದಾಗ?
ಲಟಾಸದಂತ.
ಹಾ ಲಟಾ ಮಮ್ಮಿ ಇದು ರೊಟ್ಟಿ ಲಟಾಸ್ಲಕತ್ತಾಳ. ಇವೆಲ್ಲ ಆಗ್ಯಾವ, ಇದು ನಾ ಆಲಕತ್ತದ.
ಹ್ಮ್ ಹ್ಮ್
ಮಮ್ಮಿ ಮಾಡ್ಲಕತ್ತಾಳ ಇಲ್ಲಿ.
ಹ್ಮ್ ಬಡ ಬಡ ರೊಟ್ಟಿ ಮಾಡ್ಬಿಡ್ತೀನಿ ರೀ, ಯಾಕಂದ್ರೆ ಸಂತೋಷ್ ಅವ್ರನ್ನ ಹೊಂಟಾರ ಆಫೀಸ್ ನಿಂತ. ದೇವರಾಜ್ ಅವ್ರ ಮಮ್ಮಿ ನೋಡ್ರಿ, ನಾ ಇಷ್ಟು ಕಡಿ ಕೊಟ್ಟು ಕಳ್ಸಾಳ ಈಗ. ಇಷ್ಟಂದ್ರೆ ಇಷ್ಟು ಮತ್ತಿನ ಕೊಟ್ಟು ಕಳ್ಸಾಳ ನಮಗೆ ಇಷ್ಟ ಈಗ ಇಷ್ಟೊಂದು ಕಡಿ ಕೊಟ್ಟು ಕಳ್ಸಾಳ. ಅದಕ್ಕೆ ಈಗ ಪಟ ಪಟ ಈಗ ನಾ ಏನು ಮಾಡಿದೀನಿ ಅಂದ್ರೆ ಇವಿಷ್ಟು ರೊಟ್ಟಿ ಮಾಡ್ಕೋತೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸಿಗ, ಅಲ್ಲಿ ತತ್ತಿ ತೋರ್ಸವ್ ತತ್ತಿ.
ನೋಡ್ರಿ ತತ್ತಿ ಹಾಲತ್ ಏನಾಗ್ಯದ.
ಯಾರು ಮಾಡ್ಯಾರ ಅದು?
ನಮ್ಮ ಮನ್ಯಾಗ ಒಬ್ಬ ಸಣ್ಣ ಹುಡುಗನ ಮಿಕ್ಕಿ ಆಶೀಶ್ ಕುಮಾರನ ಹ್ಮ್ ಉಬ್ಲಕತ್ತು ನೋಡ್ರಿ.
ಇಲ್ಲಿ ನೋಡಿ ರೊಟ್ಟಿ ನೋಡಿ ಇಲ್ಲಿ. ಐ ಹಂಗೆಲ್ಲ ಮಾಡ್ಬಾರ್ದಪ್ಪ. ಸರಿ, ನಿಂಗೆ ತೋರ್ಸ ಚಕ್ಕರ್ದಾಗ ರೊಟ್ಟಿ ಸುಡ್ಲತ್ತದ.
ಓ ಮೈ ಗಾಡ್, ಸಾರಿ. ಇದು ತತ್ತಿ ಹಾಲತ್ ಮಾಡ್ಯಾನ ಮಿಕ್ಕಿ ಅಲ್ಲಿ ಕೂತ ನೋಡಿ. ಹಾಯ್ ಮಾಡಿ ಮಿಕ್ಕಿ, ಹಾಯ್ ಹಾಯ್ ಬಿ ಮಾಡ್ಲಕತ್ತ ಮಮ್ಮ.
ಹಾಯ್. ಈಗ ಒಂದು ಹಾಯ್ ಹಾಯ್ ಮಾಡಕ್ಕಿದ್ದೀನಿ ಅಂದ್ರೆ ತತ್ತಿ ನೋಡ್ರಿ ಇಲ್ಲಿ ಇಟ್ಟಿದ್ದು, ಇಲ್ಲಿ ಹಿಂಗ ಒಮ್ಮಿದೊಮ್ಮೆ ಜಗ್ಗನ ಇಷ್ಟು ತತ್ತಿ ಥಳ್ಳಂತ ತೆಳಗೆ ಬಿದ್ದದ ನೋಡ್ರಿ.
ನಾಲ್ಕು ತತ್ತಿ ಇದ್ದು ಟೋಟಲ್. ಈಗ ಈ- ಈಗ ಹ್ಯಾಂಗ ಅನ್ಸ್ಲಕತ್ತ, ಮೂರು ತತ್ತಿ ಅವ ನೋಡ್ರಿ ನೀವೇ.
ಇಟ್ಟು ಖರಾಬ್ ಮಾಡ್ಯಾರ ನೋಡಿ. ಈಗ ಇಟ್ಟು ಚಲ್ಬೇಕಾಗ್ತದ, ಮತ್ತಿನ್ನ ಬೇರೆ ತತ್ತಿ ತರಿಸ್ಬೇಕಾಗ್ತದ ನೋಡ್ರಿ ಈಗ.
ಬಿಡು ಮಮ್ಮ, ಆತವ.
ಮತ್ತೆ ಇನ್ನೊಂದ್ ನಾಲ್ಕು ತತ್ತಿ ತೊಗೊಂಬರ್, ಮತ್ತೇನ್ ಮಾಡ್ತಿ ಈಗ?
ಓಕೆ.
ಪೂರಾ ಹಿಂಗೆ ಪಚಕ್ ಅಂತ ತೆಳಗೆ ಬಿದ್ದದ ನೋಡಿ ಎಲ್ಲ ತತ್ತಿಗಳು. ಐತಿ ಸಂತೋಷ ಹೊಂಟಾರ. ಐದು ಬಡ ಬಡ ಇಷ್ಟು ಚಪಾತಿ ಮಾಡ್ತೀನಿ, ಕಡಿಯದ ಆಮ್ಲೆಟ್ ಹಾಕ್ಬಿಡ್ತೀನಿ. ರೈಸ್ ಅದ ಏನ ಮುಂಜಾಳಿದು ಐತಿ, ಹೆಚ್ಚಿಗೆ ಏನೂ ಮಾಡಲ್ರಿ. ಸುಮ್ಮನೆ ಚಳಿ ಟೈಮ್ ಅದ, ಸುಮ್ಮನೆ ಎಲ್ಲಿ ಈಗ ಮತ್ತೆ ಮಾಡ್ಕೋತ ಕುಂದರ್ಲಿ. ಸಂತೋಷ ಅಂದ್ರೆ ಇರ್ಲಿ ಬಿಡು ಬೇಡ ಅಂತ ಕೇಸಿನ ಇಷ್ಟೇ ಮಾಡಿ ಬಿಟ್ಟು ಬಿಡ್ತೀನಿ ನೋಡ್ರಿ, ಮತ್ತೇನು ಮಾಡಲ್ಲ ಈಗ. ನನ್ನ ರೊಟ್ಟಿನೂ ಐತು, ಬಡ ಬಡ ನನ್ನ ರೊಟ್ಟಿಗಳು ಭೀ ಅದು ನೋಡ್ರಿ. ನೋಡ್ರಿ ನಮ್ಮ ಪ್ಲೇಟ್ ರೆಡಿ ಆಗ್ಯದ ಊಟದು. ಇದು ನಂದು, ಇದು ಸಂತೋಷಂದು, ಇದು ಚಿಕ್ಕುದು, ಇದು ಮಿಕ್ಕುದು. ಈಗ ನಾವು ನಾಲ್ಕು ಮಂದಿ ಕಲ್ತೀಗ ಊಟ ಮಾಡಿ ನಿಮ್ಗೆಲ್ಲರಿಗೂ ಸಿಗ್ತೀವಿ. ಇವ್ರು ಮೂರು ಮಂದಿ ಹರ ಇಲ್ಲಿ ಆಟ ಆಡ್ಲಕತ್ತಾರ ಅವರು. ಈಗ ಊಟ ಮಾಡಿ ಮತ್ತೆ ನಮ್ಗೆ ನೀವು ಸಿಗ್ತೀವಿ.
ನಾವು ಫಿಲಮ್ ನೋಡ್ಲಕತ್ತೀವಿ, ಯಾವ್ದು ನೋಡೋಣ?
ಫಿಲಮ್ ಚಾಯ್ಸ್ ಮಾಡ್ಲತ್ತಾರ, ಇರ್ಲಾಕ್ ಬಿಡ್ರಿ, ಮಾಡಲಾಕ ಯಾವಾಗ್ಲೂ ಒಂದಿನ ನಡೀತದ, ಹೌದಿಲ್ಲ? ಇದಿಷ್ಟು ಊಟ. ಈಗ ನಾವು ಮೂರು ಮಂದಿ ನಾಲ್ಕು ಮಂದಿ ಕಲ್ತು ಊಟ ಮಾಡ್ತೀವಿ.
ಗೀತಾಂಜಲಿ ಅಯ್ಯೋ हाँ पापा लगाओ ना, लगाओ यो
ಸೂಪರಾಗಿ ಆಗ್ಯದಲ್ರಿ ಅಡಿಗೆ, ಹೆಂಗಾಗ್ಯದ ಹೇಳ್ರಿ? ಮಸ್ತ್ ಆಗ್ಯದಲ್ಲ? ಆಮ್ಲೆಟ್, ರೊಟ್ಟಿ ವಿತ್ ಕಡಿ, ರೈಸ್.
ये
ನೋಡ್ರಿ, ನಾವೆಲ್ಲರೂ ಮಸ್ತ್ ಅನ್ನತ್ತ ಊಟ ಮಾಡ್ಕೋತ ಪಿಕ್ಚರ್ ನೋಡಕತ್ತೀವಿ, ಕನ್ನಡ ಮೂವಿ ನೋಡಕತ್ತೀವ್ರಿ.
ನೋಡ್ರಿ ನಾವು ಪಿಕ್ಚರ್ ನೋಡಕತ್ತೀವಿ ನೋಡ್ರಿ, ನೀವು ನೋಡ್ರಿ ಪಿಕ್ಚರ. ಇದು ಯಾವ ಪಿಕ್ಚರ್ ಅದ ಅಂತ ನನಗೆ ಎಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ.
ಮಸ್ತ್ ಅನಸ್ತದ, ಮನ್ಸಿಗೆ ಖುಷಿ ಆಗ್ತದ, ಹೌದಿಲ್ಲ?
ಇದು ಯಾವ ಪಿಕ್ಚರ್ ಅದ ಅಂತ ನನಗೆ ಎಲ್ಲರೂ ಹೇಳ್ಬೇಕು ನೀವು.
ಬೇರೆ ಊರಾಗಿದ್ರು ಭೀ ನಮ್ಮ ಭಾಷೆಗೆ, ನಮ್ಮ ಪಿಕ್ಚರಿಗೆ, ನಮ್ಮ ಎಲ್ಲದಕ್ಕೆ ನಾವು ಅಭಿಮಾನ ವಿಶ್ವಾಸ ಕೊಡ್ತೀವಲ್ಲ, ಅದು ನೋಡಿ ನಮಗೆ ಭಾಳ ಖುಷಿ ಆಗ್ತದ. ಚಿಕ್ಕು ಮಿಕ್ಕು ಕನ್ನಡ ಹ್ಯಾಂಗೆ ಕಲ್ತಾರಂದ್ರೆ ಅವ್ರಿಗೆ ನಾವು ಪಿಕ್ಚರ್ ತೋರಿಸಿ ತೋರಿಸಿನೇ ಕನ್ನಡ ಕಲ್ಸಿರಿ.
ಇದು ಯಾವ ಪಿಕ್ಚರ್ ಅದ, ಯಾವಾಗಿಂದ ಅದ, ಯಾರ್ ಹೀರೋ ಹರ, ನನಗೆ ಎಲ್ಲರೂ ಕಮೆಂಟ್ ಮಾಡಿ.
ಯಾಕಂದ್ರೆ ಇಡೀ ದಿನ ಅಂತವ್ರ ಜೊತೆ ಕನ್ನಡದಾಗ ಮಾತಾಡೋಕ್ಕಾಗಲ್ಲ.
ಬರೀ ಹೀರೋ ಹೆಸರು ಹೇಳ್ಬಿಡು, ಅವ್ರು ಹುಡುಕ್ತಾರ ತಾನೆ.
ಸಂತೋಷ್ ಅವ್ರು ಆಫೀಸ್ಗೆ ಹೋಗ್ತಾರೆ, ನಾನು ಮನ್ಯಾಗ ಇರ್ತೀನಿ. ಚಿಕ್ಕು ಮಿಕ್ಕು ಕನ್ನಡ ನಾವು ಹ್ಯಾಂಗೆ ಕಲ್ಸಿವಿ ಅಂದ್ರೆ ಪಿಕ್ಚರ್ ತೋರಿಸಿ ತೋರಿಸಿ ಕಲ್ಸಿವಿ ನೋಡ್ರಿ.
ಬಾಳ ದೊಡ್ಡ ಹೀರೋ ಅವ್ರು.
ನೋಡ್ರಿ ನಾವೆಲ್ಲರೂ ಕಲ್ತ್ಕೇಸಿಂದ ಊಟ ಮಾಡ್ಲಕತ್ತೀವಿ. ಮಸ್ತ್ ಮಸ್ತ್ ಗರಂ ಗರಂ ಚಪಾತಿ, ಆಮ್ಲೆಟ್ ಮತ್ ಕಡಿ. ಎಲ್ಲರೂ ನಾಲ್ಕು ಮಂದಿ ಕಲ್ತ್ಕೇಸಿಂದ ಊಟ ಮಾಡ್ಲಕತ್ತೀವಿ. ಹೆಂಗಾಗ್ಯ ಶ್ರೀ? ಹೆಂಗಾಗ್ಯದ ಚಿಕ್ಕು ಮಿಕ್ಕು?
ಆಮ್ಲೆಟ್ ಸರಿಯಾದ ಆಮ್ಲೆಟ್.
ಹಾ, ಸರಿಯಾಗ್ಯದ?
ಆಮ್ಲೆಟ್ ಭಾಳ ಚೆನ್ನಾಗಿ.
ನಾವ್ ಯಾವ ಪಿಕ್ಚರ್ ನೋಡಕತ್ತೀವಿ ಅಂತ ಕೇಸಿಂದ್ರ ಇದ್ರಕ್ಕಿಂತ ಪೆಲ ಬರ್ತದ ನಂಗೆ ಕಮೆಂಟ್ನಾಗ ನೀವೆಲ್ಲರೂ ಹೇಳ್ರಿ, ನಾವ್ ಯಾವ ಪಿಕ್ಚರ್ ನೋಡಕತ್ತಿರ್ಬೇಕಂತ. ನಾ ಯಾಕಂದ್ರೆ ನಮ್ಮ ಮನ್ಯಾಗ ಎರಡ್ ಮೂರ್ ದಿನಕ್ಕೊಂದ್ಸಲ ಪಿಕ್ಚರ್ ನಡೀತಾ ಇರ್ತಾನ, ನೋಡ್ತೀವಿ. ಸೊ ಯಾವ ಪಿಕ್ಚರ್ ಅದ ಏನದ ನೀವೆಲ್ಲರೂ ನನ್ನ ಕಮೆಂಟ್ನಾಗ ಹೇಳಿ ನೋಡಮ್, ನಾನು ನೋಡ್ತೀನಿ. ನೀವು ಎಷ್ಟು ಕಂಟಿನ್ಯೂ ಆಗಿ ನನ್ನ ವಿಡಿಯೋಗಳು ನೋಡತ್ತೀರ ದೇವರ ಮುಖಾಂತರ ಗೊತ್ತಾಗ್ತದ, ಹೌದಿಲ್ಲ? ಈಗ ಗೊತ್ತಾಗ್ತದ ನೀವು ಯಾರ್ಯಾರು ಕಂಟಿನ್ಯೂ ಆಗಿ ಪಿಕ್ಚರ್ಗಳು ನೋಡ್ಲಕತ್ತೀರಿ, ಪಿಕ್ಚರ್ ನಮ್ ಬ್ಲಾಗ್ ನೋಡಕತ್ತೀರಿ ಅದ್ಕೆ ಕನ್ಫ್ಯೂಸ್ ಆಲತ್ತೀವಿ ಪಿಕ್ಚರ್ ನೋಡೋ ಚಕ್ಕರ್ದಾಗ.
ಒಂದ್ ಕ್ಲೂ ಹೇಳಿ ಮಮ್ಮ, ಒಂದೇ ಸಣ್ಣದು.
ಚಿಕ್ಕು ಮಿಕ್ಕು ಎಲ್ಲರಿಗೂ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಮತ್ ಪಪ್ಪ ಪಪ್ಪನ ಇಲ್ಲ ಓಕೆ ಓಕೆ.
Bell icon.
हाँ, गुड नाइट, आपकी तरफ से गुड नाइट।
ಹ್ಮ್ ಆಪ್ಕಿ ತರಫ್ ಸೆ ಗುಡ್ ನೈಟ್ ಅಂತ ನೋಡಿ. ಎಲ್ಲರಿಗೂ ಬಾಯ್,
ಬಾಯ್,
बाय,
ಎಲ್ಲರಿಗೂ good night.
Good night.
Good night. ಅದ್ರ ಮುಂಜ ಅದ್ರ ಮುಂಜಾನೆ ನೋಡ್ಲಕತ್ತಿತ್ತು.
ಊಟ ಮಾಡೋದಾಗ ಬಿಸಿ ಅವ್ರು.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಹಾ.